ಬಿಜೆಪಿಯ rajyadyksha ಹಾಗೂ ಪ್ರತಿಪಕ್ಷ ನಾಯಕನ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಆ ಎರಡೂ ಸ್ಥಾನಗಳು ಕೈತಪ್ಪಿ ತೀವ್ರ ಹತಾಶೆಯಲ್ಲಿರ್ತಕ್ಕಂಥ ಯತ್ನಾಳ್ ಅವರು ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಹಾಗೂ ವಿರೋಧ ಪಕ್ಷದ ನಾಯಕನಾಗಿ ಆರ್ ಅಶೋಕ್ ನೇಮಕವಾದ ನಂತರ ಸತತವಾಗಿ ಪಕ್ಷದ ನಾಯಕರ ವಿರುದ್ಧ, ನಾಯಕತ್ವದ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಬಂದಿದ್ದಾರೆ. ಮುಂದುವರೆದು ಇವತ್ತು ಕೂಡ, ನಿನ್ನೆ ಇವತ್ತು ಪ್ರತಿದಿನ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರ ಮೇಲೆ ಸತತವಾದ ವಾಗ್ದಾಳಿಯನ್ನು ನಡೆಸ್ತಾ ಬಂದಿದ್ದಾರೆ. ಅದೇ ರೀತಿ ಇವತ್ತು ಕೂಡ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಆ ಒಂದು ಯತ್ನಾಳ್ ಅವರು ಯಾವ ರೀತಿ ಯಡಿಯೂರಪ್ಪನವರ ಮೇಲೆ ವಾಗ್ದಾಳಿ ನಡೆಸಿದ್ದಾರೆ ಅದನ್ನ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾನು ಕೊಡೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ಹೆಚ್ಚು ಹೆಚ್ಚು ಜನರಿಗೆ ತಲುಪಲಿ ಶೇರ್ ಮಾಡಿ. ಹಾಗೂ ಯತ್ನಾಳ್ ಅವರ ಈ ಒಂದು ವಾಗ್ದಾಳಿಯ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹೌದು ಸ್ನೇಹಿತರೆ, ರಾಜ್ಯಾಧ್ಯಕ್ಷರಾಗಿ byvijayendra ನೇಮಕವಾದ ನಂತರ ಸತತವಾಗಿ ಯಡಿಯೂರಪ್ಪ ಮತ್ತು ಅವರ ಪುತ್ರ ವಿಜಯೇಂದ್ರ ಅವರ ವಿರುದ್ಧ ಪ್ರತಿದಿನ ವಾಗ್ದಾಳಿಯನ್ನ ನಡೆಸ್ತಾ ಬಂದಿರತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಇವತ್ತು ಮುಂದುವರೆದು ಏನು ಪಕ್ಷ ಇವರ ವಿರುದ್ಧ, ಯತ್ನಾಳ್ ಅವರ ವಿರುದ್ಧ ಇತ್ತೀಚೆಗೆ ವಿಜಯೇಂದ್ರ ಅವರು ವಾಗ್ದಾಳಿಯನ್ನು ನಡೆಸಿದ್ರು. ಅದೇ ರೀತಿ ಯಡಿಯೂರಪ್ಪರ ಅನೇಕ ಬೆಂಬಲಿಗರು ವಾಗ್ದಾಳಿಯನ್ನು ನಡೆಸಿದ್ರು. ಈ ಕುರಿತು ಪ್ರತಿಕ್ರಿಯೆ ನೀಡ್ತಾ ಪಕ್ಷ ಯಾವ ರೀತಿ ಅಶಿಸ್ತನ್ನ ಸಹಿಸಲ್ಲ, ಮುಂದಿನ ದಿನಗಳಲ್ಲಿ ಸೂಕ್ತ ಕ್ರಮವನ್ನ ಕೈಗೊಳ್ತೀವಿ ಅಂತಕ್ಕಂಥ ಮಾತನ್ನ ವಿಜಯೇಂದ್ರ ಅವರು ಹೇಳಿದ್ರು. ಇದಕ್ಕೆ ಗರಂ ಆಗಿರ್ತಕ್ಕಂಥ ಯತ್ನಾಳ್ ಅವರು ಇದೀಗ ಪಕ್ಷ ಅಥವಾ ನೀವೇನಾದ್ರೂ ನನಗೆ ಒಂದು ನೋಟಿಸ್ ಕೊಡೋದಾಗ್ಲಿ, ಪಕ್ಷದಿಂದ ಉಚ್ಚಾಟನೆ ಮಾಡೋದಾಗ್ಲಿ ಮಾಡಿ, ಆಮೇಲೆ ನಾನು ನಿಮ್ಮ ನಿಜವಾದ ಬಣ್ಣವನ್ನ ಇಡೀ ರಾಜ್ಯಕ್ಕೆ ಬಯಲು ಮಾಡ್ತೀನಿ ಅಂತ ಬೆದರಿಕೆಯನ್ನ ಹಾಕಿದ್ದಾರೆ. ಹೌದು ಸ್ನೇಹಿತರೆ, ಇವತ್ತು ಮಾಧ್ಯಮ ಮಿತ್ರರೊಂದಿಗೆ ಮಾತಾಡ್ತಾ ಯತ್ನಾಳ್ ಅವರು ಏನು ಕರೋನಾದಂತಹ ಮಹಾಮಾರಿಯ ಸಂದರ್ಭದಲ್ಲಿ ಸಾವಿರಾರು ಕೋಟಿಯ ಹಗರಣ ಒಂದು ಸರ್ಕಾರದಿಂದ ಆಗಿತ್ತು, ಅದನ್ನ ತಕ್ಷಣವೇ ತನಿಖೆ ಮಾಡಬೇಕು, ಅವಾಗ ಎಲ್ಲರ ಬಣ್ಣ ಬಯಲಾಗುತ್ತೆ. ನನಗೂ ಕೂಡ ಆ ಸಂದರ್ಭದಲ್ಲಿ ಕರೋನಾ ಬಂದಿತ್ತು, 5.5 ಲಕ್ಷ ಏನೊಂದು ಆಸ್ಪತ್ರೆ ಬಿಲ್ ಆಗಿತ್ತು, ಆ ಬಿಲ್ಲನ್ನು ನಾನು ನನ್ನ ವೈಯಕ್ತಿಕ ದುಡ್ಡಿನಿಂದ ತುಂಬಿದ್ದೆ. ಅನೇಕ ಶಾಸಕರು ಏನೋ ಒಂದು ಕನ್ನಡಕವನ್ನ ತಗೊಂಡ್ರು ಕೂಡ ಸರ್ಕಾರದ ದುಡ್ಡಲ್ಲಿ ಕ್ಲೈಮ್ ಮಾಡಿ ಅದನ್ನ ಸರ್ಕಾರದ ವೆಚ್ಚದಿಂದ ಭರಿಸ್ತಾರೆ. ಆದ್ರೆ ಬಡವರಿಗೆ ಯಾವುದೇ ರೀತಿಯ ಒಂದು ಸಣ್ಣ ಸೌಲಭ್ಯವನ್ನು ಕೊಡೋದ್ರಲ್ಲೂ ಸರ್ಕಾರ ವಿಫಲ ಆಗಿರುತ್ತೆ. ಶಾಸಕರಿಗಿರ್ತಕ್ಕಂಥ ಸೌಲಭ್ಯ ಸಾಮಾನ್ಯ ಜನಗಳಿಗೆ ತಲುಪಬೇಕು. ನಾನು ನನ್ನ ವೈಯಕ್ತಿಕ ದುಡ್ಡಿಂದಾನೇ ನನ್ನೆಲ್ಲ ಚಿಕಿತ್ಸೆ ವೆಚ್ಚವನ್ನ ಭರಿಸ್ತೀನಿ. ಇವತ್ತಿಗೂ ಕೂಡ ನಾನು ಯಾವುದೇ ರೀತಿಯ ಒಂದು ವೆಚ್ಚವನ್ನ ಸರ್ಕಾರದಿಂದ ಪಡೆಯೋದಿಲ್ಲ ಅಂತಕ್ಕಂತ ಹೇಳಿ, ಏನು ಕರೋನಾ ಬಂದಂತ ಸಂದರ್ಭದಲ್ಲಿ ರಾಜ್ಯದಲ್ಲಿ ಯಡಿಯೂರಪ್ಪ ನೇತೃತ್ವದ ಬಿಜೆಪಿ ಸರ್ಕಾರ ಇತ್ತು. ಆ ಒಂದು ಸಂದರ್ಭದಲ್ಲಿ ಸಾಕಷ್ಟು ಹಣದ ದುರ್ಬಳಕೆಯಾಗಿದೆ. ಸಾಕಷ್ಟು ಕರೋನಾ ಒಂದು ಸಂದರ್ಭದಲ್ಲಿ ಹಗರಣ ಉಂಟಾಗಿದೆ. ಈ ಹಗರಣವನ್ನ ತಕ್ಷಣ ರಾಜ್ಯ ಸರ್ಕಾರ ತನಿಖೆ ಮಾಡಬೇಕು, ಆ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡೋದ್ರ ಮೂಲಕ ತನ್ನ ಸ್ವಪಕ್ಷದ ನಾಯಕರ ವಿರುದ್ಧವೇ ಮತ್ತೊಮ್ಮೆ ಗುಡುಗಿದ್ದಾರೆ. ಮುಂದುವರೆದು ಏನು ಮೊನ್ನೆ ತಾನೇ bcpatil ಅವರು ಯತ್ನಾಳ್ ಅವರು ಯಾವ ಪಕ್ಷ ಅಂತಕ್ಕಂಥ ವಾಗ್ದಾಳಿಯನ್ನು ನಡೆಸಿದ್ರು. ಅದನ್ನು ಕುರಿತು ತೀವ್ರ ಪ್ರತ್ಯುತ್ತರವನ್ನ ನೀಡಿರ್ತಕ್ಕಂಥ ಯತ್ನಾಳ್ ಅವರು bcpatil ಅವರು ಯಾವ ರೀತಿಯ ಒಂದು ಕೃಷಿ ಮಂತ್ರಿ ಆಗಿದ್ರು ಅಂತ ಅವರ ಕೆಳಗಿನ ಅಧಿಕಾರಿಗಳನ್ನ ಕೇಳಿ ಗೊತ್ತಾಗುತ್ತೆ. ರೈತರಿಗೆ ಆ ಸಂದರ್ಭದಲ್ಲಿ ಏನು ಕೃಷಿ ಹೊಂಡಕ್ಕೆ ಹೊದಿಕೆ ಮಾಡಕ್ಕೆ ಕೊಟ್ಟಿರ್ತಕ್ಕಂಥ ತಾಡ್ಪಾಲ್ಗಳು ಕೂಡ ಅತ್ಯಂತ ಕಳಪೆಯಿಂದ ಕೂಡಿದ್ವು. ಪ್ರತಿಯೊಂದು ಇಲಾಖೆಯ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಸಾಕಷ್ಟು ಹಗರಣಗಳನ್ನ bcpatil ಅವರು ಮಾಡಿದ್ರು. ಇವರು ನನಗೆ ಬುದ್ಧಿ ಹೇಳಕ್ ಬರ್ತಾರ ಅಂತ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಅದೇ ರೀತಿ bcpatil ಅವರು ಕೃಷಿ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಏನು ರೈತರ ಬೆಳೆಗಳಿಗೆ ಕೀಟನಾಶಕಗಳನ್ನ ಕೊಡ್ತಿದ್ರು. ಈ ಕೀಟನಾಶಕ ಕೀಟಗಳನ್ನ ನಾಶ ಮಾಡೋದ್ರ ಬದಲು ಅವನ್ನ ಇನ್ನು ದಷ್ಟಪುಷ್ಟವಾಗಿ ಮಾಡ್ತಿದ್ವು. ಆ ಕೀಟನಾಶಕದಲ್ಲೂ ಕೂಡ ಕಳಪೆ ಗುಣಮಟ್ಟದ ಕೀಟನಾಶಕವನ್ನ ಪೂರೈಕೆ ಮಾಡಿದ್ರು. ಇಂಥ ಒಂದು bcpatil ಅವರು ನನ್ನ ಮೇಲೆ ನನಗೆ ಬುದ್ಧಿ ಹೇಳಕ್ ಬರ್ತಾರ, ಇದರ ಅವಶ್ಯಕತೆ ನನಗಿಲ್ಲ, bcpatil ಅವರು ಮೊದಲು ಅವ್ರ ಬುದ್ಧಿ ಕಲೀಲಿ ಅಂತ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಹೌದು ಸ್ನೇಹಿತರೆ, ಪದೇ ಪದೇ ಪಕ್ಷದ ಶಿಸ್ತನ್ನ ಮೀರಿ ಪಕ್ಷದ ನಾಯಕತ್ವದ ವಿರುದ್ಧ ವಾಗ್ದಾಳಿಯನ್ನು ನಡೆಸ್ತಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಅವರ ವಿರುದ್ಧ ಪಕ್ಷ ಯಾವ ರೀತಿಯ ಕ್ರಮವನ್ನು ಕೈಗೊಳ್ಳುತ್ತೆ, ಹೈಕಮಾಂಡ್ ಯತ್ನಾಳ್ ಅವರ ಕುರಿತು ಹೈಕಮಾಂಡ್ನ ನಡೆ ಏನು, ಅದೇ ರೀತಿ ಏನು byvijayendra ರಾಜ್ಯಾಧ್ಯಕ್ಷರಾದಂತಹ ನಂತರ ಪಕ್ಷಕ್ಕೆ ಒಂದು ಹೊಸ ಚೈತನ್ಯ ಬಂದಿದೆ. ಈ ಹೊಸ ಚೈತನ್ಯವನ್ನ ಈ ರೀತಿಯ ಪಕ್ಷಕ್ಕೆ ಮುಜುಗರ ಉಂಟು ಮಾಡ್ತಕ್ಕಂಥ ಹೇಳಿಕೆಗಳನ್ನ ಕೊಡೋದ್ರ ಮೂಲಕ ಅನೇಕ ಬಿಜೆಪಿಯ ಹಿರಿಯ ನಾಯಕರು ಏನು ಪಕ್ಷಕ್ಕೆ ಮುಜುಗರವನ್ನು ಉಂಟು ಮಾಡ್ತಿದ್ದಾರೆ. ಇವ್ರ ಮೇಲೆ ಬಿಜೆಪಿ ಹೈಕಮಾಂಡ್ ಯಾವ ರೀತಿಯ ಒಂದು ಕ್ರಮವನ್ನು ಕೈಗೊಳ್ಳುತ್ತೆ, ಬಿಜೆಪಿ ಹೈಕಮಾಂಡ್ನ ಮುಂದಿನ ನಡೆ ಏನು, ಇದನ್ನೆಲ್ಲ ತಿಳ್ಕೊಬೇಕಾಗಿದೆ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋ ಹೆಚ್ಚು ಹೆಚ್ಚು ಜನರಿಗೆ ತಲುಪಲಿ ಶೇರ್ ಮಾಡಿ. ಅದೇ ರೀತಿ ನಿಮ್ಮ ಬಸವನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಯಡಿಯೂರಪ್ಪನವರ ಕೆಸರೆರಚಾಟದ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹೀಗೆ ನನ್ನ ಚಾನಲನ್ನು ನೋಡ್ತಾ ಇರಿ, ನನಗೆ ಸಪೋರ್ಟ್ ಮಾಡ್ತಾ ಇರಿ. ನಾನು ನಿಮಗೆ ಇನ್ನೂ ಹೆಚ್ಚಿನ ಒಳ್ಳೊಳ್ಳೆಯ ವಿಷಯಗಳನ್ನ ತಲುಪಿಸೋ ಪ್ರಯತ್ನವನ್ನು ಮಾಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.